ಸಾಮಾನ್ಯವಾಗಿ ಪ್ರವಾಸ ಮಾಡೋಕೆ ಬೆಸ್ಟ್ ಟೈಮ್ ಅಂತಂದ್ರೆ ಅದು ಚಳಿಗಾಲ. ಯಾಕಂದ್ರೆ ಭಾರತದ ಬಹುತೇಕ ಪ್ರವಾಸಿ ಸ್ಥಳಗಳು ಈ ಸಮಯದಲ್ಲಿ ಆಹ್ಲಾದಕರವಾದ ವಾತಾವರಣವನ್ನು ಹೊಂದಿರತ್ತೆ. ಪ್ರತಿಯೊಂದು ಅದ್ಭುತ ತಾಣಗಳನ್ನು ಸೂಕ್ಷ್ಮವಾಗಿ ಪರಿಶೀಲಿಸಬಹುದು. ಅದೇ ಬೇಸಿಗೆ ಕಾಲದಲ್ಲಿ ಸೂರ್ಯನ ಅತ್ಯಂತ ಶಾಖದ ಕಾರಣ ಹೆಚ್ಚಿನ ಜನ ಪ್ರವಾಸ ಯೋಜಿಸೋಕೆ ಹಿಂದೇಟ್ ಹಾಕ್ತಾರೆ. ಹಾಗೇನೆ ಮಳೆಗಾಲದಲ್ಲಿ ಜಲಪಾತಗಳನ್ನ ಹೊರತುಪಡಿಸಿ ಇನ್ಯಾವುದೇ ತಾಣಗಳನ್ನ ಕಣ್ತುಂಬಿಕೊಳ್ಳೋಕೆ ಅಷ್ಟಾಗಿ ಮಜಾ ಕೊಡೋದಿಲ್ಲ. ಸೊ ಈ ಕಾರಣದಿಂದ ಜನ ಚಳಿಗಾಲದಲ್ಲಿ ಪ್ರವಾಸ ಮಾಡೋಕೆ ಇಷ್ಟಪಡ್ತಾರೆ. ಸೊ ಹಿಮಭರಿತ ಪರ್ವತಗಳಿಂದ ಹಿಡಿದು ಕಡಲ ತೀರದವರೆಗೆ ಮಾಂತ್ರಿಕ ಸೊಬಗನ್ನ ಇದು ಹೊಂದಿರತ್ತೆ. ಹಾಗಾದ್ರೆ ಭಾರತದ ಚಳಿಗಾಲದ ಪರ್ಫೆಕ್ಟ್ ಪ್ರವಾಸ ಮಾಡೋಕೆ ಅದ್ಭುತ ತಾಣಗಳನ್ನ ನೋಡ್ತಾ ಹೋಗೋಣ. ಹಿಮಾಚಲ್ ಪ್ರದೇಶ ಅತ್ಯಂತ ಸೊಗಸಾದ ಗಿರಿಧಾಮಗಳಲ್ಲಿ ಶಿಮ್ಲಾ ಕೂಡ ಒಂದು. ಇದು ಹಿಮಾಚಲ್ ಪ್ರದೇಶದ ಹೆಗ್ಗುರುತು ಕೂಡ ಹೌದು. ನವಜೋಡಿಗಳು ಏಕಾಂತವನ್ನ ಕಳೆಯೋಕೆ ಶಿಮ್ಲಾದಂಥ ರೊಮ್ಯಾಂಟಿಕ್ ಗಿರಿಧಾಮಕ್ಕೆ ಭೇಟಿ ಕೊಡ್ತಾರೆ. ನೀವು ಕುಟುಂಬದ ಜೊತೆಗೆ ಹಿಮಪಾತದ ಲೋಕಕ್ಕೆ ಭೇಟಿ ಕೊಡೋಕೆ ಶಿಮ್ಲಾಕ್ ಹೋಗ್ಬೋದು. ಇದು ತನ್ನ ಶೀತದ ವಾತಾವರಣದ ಕಾರಣ ಅಸಾಧಾರಣವಾದ ನೋಟವನ್ನ ಹೊಂದಿರತ್ತೆ. ಇಲ್ಲಿ ನೀವು ಸಾಕಷ್ಟು ರೋಮಾಂಚಕ ಸ್ಥಳಗಳನ್ನ ವೀಕ್ಷಿಸಬಹುದು. ಹಿಡಿಂಬ ದೇವಾಲಯದಿಂದ ಹಿಡಿದು ಸುಂದರವಾದ ಜಲಪಾತಗಳವರೆಗೆ ಇಲ್ಲಿ ನೋಡೋಕೆ ಸಾಕಷ್ಟು ಪ್ರೇಕ್ಷಣೀಯ ಸ್ಥಳಗಳಿದೆ. ಕಲ್ಕಾ ಮತ್ತು ಶಿಮ್ಲಾ ನಡುವಿನ ಆಟಿಕೆ ರೈಲು ಪ್ರಯಾಣ ನಿಮ್ಗೆ ಮರೆಯಲಾಗದಂಥ ಅನುಭೂತಿಯನ್ನ ಉಂಟು ಮಾಡುತ್ತೆ. ಸ್ಕೀಯಿಂಗ್ ಮತ್ತು ಐಸ್ ಸ್ಕೇಟಿಂಗ್ ನಂತಹ ಸಾಹಸವನ್ನ ಇಲ್ಲಿ ನೀವು ಪ್ರಯತ್ನಿಸಬಹುದು. ಇನ್ನು ಹಿಮಾಚಲ್ ಪ್ರದೇಶದ ಮತ್ತೊಂದು ಆಕರ್ಷಕವಾದ ಗಿರಿಧಾಮ ಅಂತಂದ್ರೆ ಅದು ಮನಾಲಿ. ಹೌದು, ಚಳಿಗಾಲವನ್ನ ಆನಂದಿಸೋಕೆ ಮನಾಲಿ the best ಆಗಿದೆ. ಇದು ಹಿಮಭರಿತ ಪರ್ವತಗಳು ಮತ್ತು ಎತ್ತರದ ಪೈನ್ ಮರಗಳಿಂದ ಆವೃತವಾಗಿರುತ್ತೆ. ಇಲ್ಲಿ ರೋಹ್ಟಾಂಗ್ ಪಾಸ್ ಮತ್ತು ಸೋಲಾಂಗ್ ಕಣಿವೆಗಳು ಪ್ರಮುಖ ಆಕರ್ಷಣೆಗಳಾಗಿದೆ. ಸ್ಕೀಯಿಂಗ್ ಮತ್ತು ಪ್ಯಾರಾಗ್ಲೈಡಿಂಗ್ ನಂತರ ಸಾಹಸ ಚಟುವಟಿಕೆಗಳನ್ನ ಇಲ್ಲಿ ಪ್ರಯತ್ನಿಸಬಹುದು. ಸಾಹಸ ಮತ್ತು ನೈಸರ್ಗಿಕ ಸೌಂದರ್ಯ ಎರಡನ್ನೂ ಪ್ರೀತಿಸುವ ಮಂದಿಗೆ ಮನಾಲಿ ಅತ್ಯುತ್ತಮವಾಗಿದೆ. ಇನ್ನು ಚಳಿಗಾಲದಲ್ಲಿ ಪ್ರವಾಸ ಮಾಡೋಕೆ ನೀವು ಬಯಸೋದಾದ್ರೆ ಗೋವಾ the best ಆಯ್ಕೆ. ಈ ಸಮಯದಲ್ಲಿ ಬೀಚ್ನಲ್ಲಿ ಅಡ್ಡಾಡಬಹುದು, ಕ್ರಿಸ್ಮಸ್ ಆಚರಣೆಯನ್ನ ಆನಂದಿಸಬಹುದು. ವಿಶ್ವದ ಅನೇಕ ಭಾಗಗಳಿಂದ ಕ್ರಿಸ್ಮಸ್ ಹಾಗೂ ಹೊಸ ವರ್ಷವನ್ನ ಆನಂದಿಸೋಕೆ ಸಾಕಷ್ಟು ಜನ ಇಲ್ಲಿಗೆ ಬರ್ತಾರೆ. ಯಾಕಂದ್ರೆ ಕಡಲ ತೀರಗಳು ಉತ್ಸಾಹಭರಿತವಾಗಿರುತ್ತೆ. ಚಳಿಗಾಲದ ಋತುಗಳು ಸಂಗೀತ ಉತ್ಸವಗಳು ಮತ್ತು ಬೀಚ್ ಪಾರ್ಟಿಗಳ ಕಾಲವಾಗಿದೆ. ಆದ್ರಿಂದ ಪ್ರಪಂಚದಾದ್ಯಂತ ಪ್ರವಾಸಿಗರು ಕ್ರಿಸ್ಮಸ್ ಮತ್ತು ಹೊಸ ವರ್ಷದ ಆಚರಣೆಗಳನ್ನ ಆನಂದಿಸೋಕೆ ಇಲ್ಲಿಗೆ ಬರ್ತಾರೆ. ಇನ್ನು ರಾಜಸ್ಥಾನ್ ರಾಜ್ಯದ ರಾಜಧಾನಿ ಜೈಪುರ ವರ್ಷದ ಯಾವುದೇ ಋತುನಲ್ಲೂ ಭೇಟಿ ಕೊಡೋಕೆ ಸೂಕ್ತ ಅಲ್ಲ ಅಂತಾನೆ ಹೇಳ್ಬೋದು. ಬದಲಾಗಿ ನೀವು ವಿಶೇಷವಾಗಿ ಚಳಿಗಾಲದ ಸಮಯದಲ್ಲಿ ಪ್ರವಾಸಕ್ಕೆ ಇಲ್ಲಿ ಪ್ಲಾನ್ ಅನ್ನ ಮಾಡಬಹುದು. ರಾಜಸ್ಥಾನ ಹೆಚ್ಚು ಶಾಖದಿಂದ ಕೂಡಿರುವಂತಹ ರಾಜ್ಯ. ಶಾಖವಿಲ್ಲದ ಈ ಸಮಯದಲ್ಲಿ ಕೋಟೆಗಳು, ಅರಮನೆಗಳು ಮತ್ತು ವರ್ಣರಂಜಿತ ಮಾರುಕಟ್ಟೆಗಳನ್ನ ಅನ್ವೇಷಿಸೋದು ತುಂಬಾ ಸುಲಭ ಆಗತ್ತೆ. ಅಮೇರ್ ಕೋಟೆ, ಹವಾ ಮಹಲ್ ವರೆಗೆ ಜೈಪುರದಲ್ಲಿ ನೋಡೋಕೆ ಸಾಕಷ್ಟು ಸ್ಥಳಗಳಿದೆ. ಇನ್ನು ಕಾಶ್ಮೀರದಲ್ಲಿರುವಂತಹ ಗುಲ್ಮಾರ್ಗ್ ಹಿಮದಿಂದ ಕೂಡಿದ ಅದ್ಭುತವಾದ ತಾಣ. ಚಳಿಗಾಲದ ಕ್ರೀಡೆಗಳಿಗೆ ಭಾರತದ ಅತ್ಯುತ್ತಮ ಸ್ಥಳಗಳಲ್ಲಿ ಇದು ಕೂಡ ಒಂದು. ಹುಲ್ಲುಗಾವಲುಗಳು ಮತ್ತು ಹೆಪ್ಪುಗಟ್ಟಿದ ಸರೋವರಗಳಿಂದ ಆವೃತವಾದ ಹಿಮವು ನೋಡುಗರನ್ನ ಮಂತ್ರಮುಗ್ಧಗೊಳಿಸುತ್ತದೆ. ವಿಶ್ವದ ಅತಿ ಎತ್ತರದ ಕೇಬಲ್ ಕಾರುಗಳಲ್ಲಿ ಒಂದಾದ ಗುಲ್ಮಾರ್ಗ್ ಗೊಂಡೋಲಾ ಪರ್ವತಗಳ ಅದ್ಭುತ ನೋಟಗಳನ್ನ ಇಲ್ಲಿ ನಾವು ಸವಿಬಹುದು.